ಸರ್, ಸದ್ಯಕ್ಕೆ ಸರ್ಕಾರ ಹೇಳ್ತಾ ಇದೆ ಈ ಖಾತಾ ಮಾಡಿಸ್ಕೋಬೇಕು ಅಥವಾ ಎ ಖಾತಾಗಳು ಮಾಡಿಸ್ಕೋಬೇಕು ಅಂತ. ನಿಮ್ಗೆ ಏನ್ ಸಮಸ್ಯೆ ಆಗ್ತಾ ಇದೆ ಸರ್ ಖಾತಾದಿಂದ ಇವಾಗ?
ಖಾತೆಯಿಂದ ಹೋದ್ರೆ ನಮ್ಗೆ ಅಲ್ಲಿ ನಾವು ಯಾವ್ದು BBMP ಆಫೀಸ್ಗೆ ಹೋದಾಗ ಅಲ್ಲಿ ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ, ಅಲ್ಲಿ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ. ಅದೇನು ಅಧಿಕಾರಿಗಳಿದ್ದಾರೆ ಅವ್ರಿಗೆ ಪೂರ್ಣ ಪ್ರಮಾಣದ ಇದ್ರ ಬಗ್ಗೆ ಅರಿವೇ ಇಲ್ಲ, ಅದ್ರ ಬಗ್ಗೆ ಅವ್ರ ಸಾಫ್ಟ್ವೇರ್ ನಾಲೆಡ್ಜೇ ಇಲ್ಲ. ನಾವೊಂದು ಅವ್ರಿಗೆ ಕೊಟ್ಟಂತ ಗಡುವಿನಲ್ಲಿ ನಾವು ಮಾಡಿಸ್ಕೊಳ್ಳೋಕೆ ಆಗ್ಲಿಲ್ಲ, ಆ ಗಡುವು ಮುಗಿದೋಯ್ತು. ಈಗ ಸಾಕಷ್ಟು ಸಮಸ್ಯೆ ಏನಂತಪ್ಪ ಅಂದ್ರೆ ಅವರಿಗೆ ತರಬೇತಿ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ. ನಾವು ಏನ್ ಹೇಳ್ತಿದ್ವಿ ಅಂದ್ರೆ, ಇದೆಲ್ಲ ನೀವು ಮಾಡಕ್ ಮುಂಚೆ ಒಂದು ಜನ ಆಂದೋಲನ ಮಾಡಬೇಕಿತ್ತು, ಸಾಕಷ್ಟು ಜನರಿಗೆ ಜಾಗೃತಿ ಮೂಡಿಸ್ಬೇಕಾಗಿತ್ತು.
ಜಾಗೃತಿ ಮೂಡಿಸ್ಬೇಕಾಗಿತ್ತು.
ಇದೆಲ್ಲ ನೀವು ಮಾಡಿದ್ರೆ ಜನ ಎಚ್ಚೆತ್ಕೊಂತಿದ್ರು, ಎಲ್ರಿಗೊಂದು ಅರಿವಿರೋದು, ಓ ಈ ತರ ಬೇಕೇ ಇದೆ ಅಂತ. ಅದ್ ನಾವು ಈ ಖಾತೆ ಬೇಕಂದ್ರೆ ಏನೊಂದು ದಾಖಲೆ ಮುಂದ್ ದಾಖಲೆ ಕೊಡ್ಬೇಕಂತ ಒಬ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಅಂತ ನಾನು ಹೇಳ್ತೀನಿ.
ಅಂದ್ರೆ ಒಂದು ಖಾತಾ ಮಾಡಿಸ್ಕೋಬೇಕಾದಂತಹ ವಿಚಾರಧಾರೆಯಲ್ಲಿ ಈ ಒಂದು ಖಾತೆಗೆ ಬೇಕಾದಂತಹ ಮೂಲ ದಾಖಲಾತಿಗಳು ಏನನ್ನು ಕೊಡಬೇಕು ಅನ್ನೋದೇ ಸರ್ಕಾರ ಜಾಗೃತಿ ಮೂಡಿಸ್ಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ ಇದು ಮೂಡಿಸ್ತಿರ್ತಕ್ಕಂತ ಆಗುತ್ತೆ. ಈ ಖಾತೆ ಒಂದು ಪಕ್ಕಕ್ಕಿಟ್ರೆ ತದನಂತರ ಮತ್ತೆ ತಂದು ವಿದ್ಯುತ್ ಶಕ್ತಿ ಕೊಡ್ತಿರ್ತಕ್ಕಂಥ ಕೆಲಸನೂ ಮಾಡ್ಬಿಟ್ಟಿದೆ. ಈಗ ಏಕಾಏಕಿ ರಾತ್ರೋರಾತ್ರಿ ಏನು ಅಕ್ರಮ ಸಕ್ರಮ ಇದ್ರಲ್ಲಿ ಇರ್ತಾವಂತವ ವೈಲೇಷನ್ ಮಾಡಿ ಪ್ರಾಜೆಕ್ಟ್ ಮಾಡಿದಾರಲ್ಲ, ಅದು ಕರೆಂಟೇ ಕೊಡ್ಬೇಡ ಅಂತ ನಿಲ್ಸ್ಬಿಟ್ರೆ ನಾವು ಮಾಡಿರೋಂತ ನಮ್ ಕತೆ ಏನಾಗ್ಬೇಕು?
ಸರ್, ಇವಾಗ ಕರೆಂಟ್ ಕೊಟ್ಟಿಲ್ಲ ಅಂದ್ರೆ ಏನ್ ತೊಂದರೆ ಆಗ್ಬೋದು ನಿಮ್ಗೆ? ಸೋಲಾರ್ ಆಪ್ಷನ್ ಇದೆ, ಇನ್ನೊಂದು ಮತ್ತೊಂದು ಆಪ್ಷನ್ ಇದೆ, ಅದನ್ನ ಯಾಕೆ ಹೋಗಲ್ಲ ನೀವು?
ಸೋಲಾರು ಎಷ್ಟು ಮನೆಗಳು ಸೋಲಾರ್ ತಗೊಳಕ್ಕಾಗತ್ತೆ? ಏನು ಇಲ್ಲೇನು ಬಿಸಿಲಿದ್ಯಾ? ಎಲ್ಲಾ ಕಾಲದಲ್ಲಿ ಸೋಲಾರ್ ಕೆಲಸ ಮಾಡುತ್ತಾ? ಬೇಸಿಗೆಯಲ್ಲಿ ಮಾತ್ರ ಸೋಲಾರ್ ನಿರ್ವಹಿಸ್ತದೆ, ಕಾರ್ಯನಿರ್ವಹಿಸ್ತದೆ. ಬೇರೆ ಸಂದರ್ಭಗಳಲ್ಲಿ ಏನಾಗಬೇಕು? ಮೋಡ ಹಿಡ್ಕೊಂತು, ಇನ್ನೊಂದು ಮಳೆ ಬಂತು, ಆ ಸಂದರ್ಭದಲ್ಲಿ ಸೋಲಾರ್ ಯಾಕೆ ಕಾರ್ಯನಿರ್ವಹಿಸ್ತದೆ ಅಲ್ವಾ? ಇಲ್ಲಿ ನಾ ಹೇಳೋದೊಂದೇ ಅಂದ್ರೆ, ಬರೀ ಬಿಲ್ಡರ್ ಸಮಸ್ಯೆ ಒಂದೇ ಅಲ್ಲ, ಕಟ್ಟಡ ನಿರ್ಮಾಣ ಮಾಡ್ತಿರ್ತಕ್ಕಂಥ ಕೂಲಿ ಕಾರ್ಮಿಕನ ಬದುಕಿಂದ ಹಿಡ್ಕೊಂಡು ಒಬ್ಬ ಗುತ್ತಿಗೆದಾರ ಆಗಿರ್ತಾನೆ, ಒಬ್ಬ ಕಾರ್ಪೆಂಟರ್ ಆಗಿರ್ತಾನೆ, ಒಬ್ಬ ಪ್ಲಂಬರ್ ಆಗಿರ್ತಾನೆ, ಮತ್ತೊಬ್ಬ ಎಲೆಕ್ಟ್ರಿಕ್ ಕೆಲಸ ಮಾಡೋನಾಗಿರ್ತಾನೆ. ಕನಿಷ್ಠ ಸಾಕಷ್ಟು ಜನ ಇಲ್ಲಿ ಕಾರ್ಪೆಂಟರ್ಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರ ಸಮಸ್ಯೆನೂ ಇವತ್ತು ಬೀದಿ ಪಾಲಾಗಿದೆ. ಅವರ ಬದುಕು ಇವತ್ತು ಏನಾಗಿದೆ ಅಂದ್ರೆ ಸಾಕಷ್ಟು ಜನ ಆತ್ಮಹತ್ಯೆಗಳು ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಇವಾಗ ನಿಮ್ಮ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆದ್ರೆ ಕನಿಷ್ಠ ಒಂದು 200 ಚಿಲ್ಲರೆ ವಸ್ತುಗಳ ಮಾರಾಟ ಆಗುತ್ತೆ ಮತ್ತು ನೂರಾರು ಜನರ ಒಂದು ಉದ್ಯೋಗ ಅವಕಾಶ ಕಲ್ಪಿಸ್ಕೊಟ್ಟಂಗಾಗತ್ತೆ.
ಹೌದು ಹೌದು
ಇದಿಷ್ಟನ್ನು ಸರ್ಕಾರ ಒಂದೇ ಮಾಡ್ತಾ ಇದೆಯಾ ಅಥವಾ ಮಾಡಕ್ಕಾಗತ್ತಾ?
ಸರ್, ಇವು ನಾವೊಬ್ಬ ಬಿಲ್ಡರ್ ಅಂದ್ರೆ ಬರೀ ನಾವು ಒಬ್ಬರೇ ಬದುಕಲ್ಲ, ನಮ್ಮ ಕೆಳಗೆ ನೂರಾರು ಜನಕ್ಕೆ ಒಂದು ಉದ್ಯೋಗ ಸೃಷ್ಟಿ ಮಾಡಿಕೊಟ್ಟಿದ್ದೀನಿ. ನಾನು ಹೇಳ್ದಾಗಲೇ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಮತ್ತೆ ಕಾರ್ಪೆಂಟ್ರು, ಎಲೆಕ್ಟ್ರಿಕಲ್ ಗುತ್ತಿಗೆದಾರರು, ಪ್ಲಂಬರು, ಪ್ರತಿಯೊಬ್ಬರು ಹಿಂಗೆಲ್ಲ ನಮ್ಮ ಅಡಿಲಿ ಬರ್ತಾರೆ.
ಅದಕ್ಕೆ ಬೇಕಾದಂತ ವಸ್ತುಗಳು.
ವಸ್ತುಗಳು, ಒಂದು ಲಾರಿ, ಟ್ರ್ಯಾಕ್ಟ್ರು, ಅವರೆಲ್ಲ ಕಚ್ಚಾ ವಸ್ತುಗಳನ್ನ ತಗೊಂಬಂದು ಹಾಕೋದು ಹೋಗೋದು. ಇಲ್ಲಿ ನಮಗೇನು ಹೆಮ್ ಸ್ಯಾಂಡ್ ಕೊಡೋನು ಇರ್ಬೋದು, ಸಿಮೆಂಟ್ ಕೊಡೋರು ಇರ್ಬೋದು, ಕಬ್ಬಣ ಕೊಡೋರು ಇರ್ಬೋದು, ಇತ್ತ ಮತ್ತೆ ಬೇಕಾದಂತ ಮನೆಗೆ ಬೇಕಂತ ತಯಾರಿಕರು ಆಗಿರ್ಬೋದು, ಅದನ್ನ ಸಪ್ಲೈ ಮಾಡೋರು ಆಗಿರ್ಬೋದು.
ಅದರ ತಯಾರಿಕರು ಆಗಿರ್ಬೋದು
ಹಿಂಗೆ ಒಂದು ಮನೆ ನಾವು ನಿರ್ಮಾಣ ಮಾಡ್ತೀವಿ ಅಂದ್ರೆ ನೂರಾರು ಜನ ಇದರಿಂದ ಭಾಗಿಯಾಗಿರ್ತಾರೆ, ಅವ್ರಿಗೆಲ್ಲವೂ ಸಂಬಂಧ ಬಂದಿರುತ್ತೆ. ಬರೀ ಬದುಕು ನಮ್ಮ ಒಬ್ಬರದೇ ಸಮಸ್ಯೆ ಆಗಿಲ್ಲ, ಎಲ್ಲರದೂ ಇದರಲ್ಲಿ ಸೇರ್ಕೊಂಡಿದೆ. ಎಲ್ಲರ ಬದುಕು ಇವತ್ತು ಸಾಕಷ್ಟು ತೀರಾ ಸಂಕಷ್ಟದಲ್ಲಿ ಹೋಗಿದೆ ಅಂತ ನಾನು ಹೇಳ್ತೀನಿ.
ಸರ್. ಇವಾಗ ಕಳೆದ ಒಂದು ವರ್ಷಗಳಿಂದ ಕರೆಂಟ್ ಕೊಡ್ತಾ ಇಲ್ಲ.
ಹೌದು.
ಕರೆಂಟ್ ಇಲ್ಲ ಅಂದ್ರೆ ಇವತ್ತು ಜೀವನ ಮಾಡಕ್ಕಾಗಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಈ ಸತ್ಯ ಗೊತ್ತಿದ್ದೇ ಸರ್ಕಾರ ಈ ಸ್ಟೆಪ್ ತಗೊಂಡಿದೆಯಾ, ಅಥವಾ ಇಡೀ ಭಾರತದಲ್ಲಿ ಎಲ್ಲೂ ಇಂಪ್ಲಿಮೆಂಟ್ ಮಾಡ್ಲಿದ್ದಂತಹ ಈ ಒಂದು ಕಾನೂನನ್ನ ಕೇವಲ ಕರ್ನಾಟಕಕ್ಕೆ ಮಾತ್ರ ಯಾಕೆ? ಈ ಪ್ರಶ್ನೆ ಏನಾದ್ರೂ ನಿಮ್ ಕಾಡಿದೆಯಾ ಸರ್ ಇಲ್ಲಿವರೆಗೂ?
ಹೌದು, ಅದನ್ನೇ ನಾವು ಯೋಚನೆ ಮಾಡ್ತೀವಿ. ಇಡೀ ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲೇ ಇಲ್ಲದೆ ಇರ್ತಕ್ಕಂಥ ಕಾನೂನನ್ನ ನಮ್ಮ ಕರ್ನಾಟಕಕ್ಕೆ ಯಾಕೆ ತಂದಿದ್ದಾರೆ ಇವರು ಅಂತ, ನಮ್ಮಂತವ್ರ ಹೊಟ್ಟೆ ಮೇಲೆ ಹೊಡೆಯೋದೇ ಇವರ ಒಂದು ಇದ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ.
ಸರ್, ಇವಾಗ ಇಂಧನ ಸಚಿವರು ಅಂತ ಒಬ್ರು ಇದ್ದಾರೆ, ಅವ್ರನ್ನ ಭೇಟಿ ಮಾಡೋಂತ ಏನಾದ್ರೂ ಒಂದು ಪ್ರಯತ್ನ ನಡೆದಿದೆಯಾ, ಅಥವಾ ಮುಖ್ಯಮಂತ್ರಿಗಳಿಗೆ ನಿಮ್ಮ ಅಹವಾಲನ್ನ ಕೊಡುವಂತದ್ದು ಅಥವಾ ಸರ್ಕಾರದ ಗಮನ ಸೆಳೆಯುವಂತದ್ದು ಏನಾದ್ರು ಪ್ರಯತ್ನ ನಡೆದಿದೆಯಾ ಇಲ್ಲಿವರೆಗೂ?
ಇಲ್ಲ, ಮಾಡ್ತಾ ಇದೀವಿ. ಇವಾಗ ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡ್ಬೇಕಂತಿದ್ದೀವಿ, ಜೊತೆಗೆ ಉಪಮುಖ್ಯಮಂತ್ರಿಗಳು DK Shivakumar ಅವರನ್ನು ಭೇಟಿ ಮಾಡಿ ನಮ್ಮ ಹವಾಲನ್ನ, ನಮ್ಗಾಗಿದ್ದ ಸಮಸ್ಯೆಗಳನ್ನ ಅವರಿಗೆ ಮನವರಿಕೆ ಮಾಡ್ಬೇಕಂತ, ನಾವು ಮುಂದಿನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ಬೇಕಂತ ಅದನ್ನ ಯೋಜನೆ ಹಾಕೊಂತ ಇದೀವಿ. ಅದ್ರದ್ದೆಲ್ಲ ಅವ್ರನ್ನ ಭೇಟಿ ಮಾಡೋಂತ ಸಂಭವ ಕಾಣ್ತಾ ಇದೆ ಸರ್.
ಇಂಧನ ಸಚಿವರಿಂದ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಬಂದಿರೋ ಅಥವಾ ಭೇಟಿ ಮಾಡಿಲ್ವಾ?
ಇಂಧನ ಸಚಿವರು ಯಾರಿಗೂ ಇಲ್ಲಿ ಗೊತ್ತೂ ಇಲ್ಲ ಯಾರಿದ್ದಾರೆ ಅನ್ನೋದು. ಅವ್ರು ಎಲ್ಲ ಸಕ್ರಿಯವಾಗಿ ಅವ್ರದ್ದು ಎಲ್ಲೂ ಯೋಜನೆಗಳಿಲ್ಲ ಸರ್. ಇಂಧನ ಸಚಿವರು ಹೇಳ್ಬೇಕಂತ
ಅಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಇಂಧನ ಸಚಿವರು ಇಲ್ಲ ಅಂತ
ಇಲ್ದಂಗೆ ಅನ್ಸುತ್ತೆ ಸರ್. ಅವ್ರು ಯಾವುದೇ ರೀತಿಯ ಈ ತರ ಸಮಸ್ಯೆಗಳಾದಾಗ ಅವರೊಂದು ಹೇಳಿಕೆ ಕೊಡ್ಬೇಕಿತ್ತು, ಅವರೊಂದು ಎಲ್ರಿಗೂ ಒಂದು ಮಾಹಿತಿ ಕೊಡ್ಬೇಕಿತ್ತು. ಅವ್ರು ಯಾವ್ದು ಸಚಿವರದ್ದು ಮಾಹಿತಿ ಬರ್ತಾ ಇಲ್ಲ ನಮ್ ಕಣ್ಣಂಗೆ.
ಕಳೆದ ನಾನು ಒಂದು ಮೂರ್ನಾಲ್ಕು ಎಪಿಸೋಡ್ ಅಲ್ಲಿ ಹೇಳಿದೀನಿ, ಕರ್ನಾಟಕದಲ್ಲಿ ಇಂಧನ ಸಚಿವರು ಕಳೆದೋಗಿದ್ದಾರೆ, ದಯವಿಟ್ಟು ಹುಡುಕಿ ಕೊಡಿ ಅಂತ.
ಖಂಡಿತ ಸತ್ಯ ಅದು.
ಅದೊಂದು ಕ್ಯಾಂಪೇನ್ ಸಹ ಮಾಡ್ಬೇಕು ಅಂತ ಇದೀವಿ ಸರ್, ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಯಾಕಂದ್ರೆ ಒಂದು ಸಚಿವರ ಆ ಸಚಿವ ಸ್ಥಾನಕ್ಕೆ ಬೆಲೆ ತುಂಬಬೇಕಂದ್ರೆ ಆ ಸಚಿವ ಸಕ್ರಿಯರಾಗಿರ್ಬೇಕು, ಕೆಲಸ ಮಾಡ್ಬೇಕು, ಜನರ ಕಷ್ಟಕ್ಕೆ ಸ್ಪಂದಿಸ್ಬೇಕು.
ಹೌದು, ನಿಜ.
ಕೇವಲ ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ಇವರು ಸಂಬಳ ತಗೊಂಡು ಜೀರೋ ಟ್ರಾಫಿಕ್ ನ ಮಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ಓಡಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ನೆಮ್ಮದಿಯಾಗಿದ್ಬಿಟ್ರೆ ಜನರ ಸಮಸ್ಯೆಗೆ ಸ್ಪಂದಿಸಿಲ್ಲ ಅಂದ್ರೆ ಆ ಒಂದು ಸಚಿವ ಸ್ಥಾನಕ್ಕೆ ಅರ್ಥನೇ ಇರಲ್ವಲ್ಲ ಸರ್.
Nimma Vaani, ಇದು ಕನ್ನಡಿಗನ ಧ್ವನಿ.